ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Welcome back to our YouTube channel RK Vlogs Kannada. So ನಾವಿವತ್ತು ಹೋಂಡಾದ ಅಡ್ವೆಂಚರ್ ಗಾಡಿ ಅದ ಅಂತ ಟ್ರಾನ್ಸಾಲ್ಪ್ 750ನ ರಿವ್ಯೂಗೆ ಬಂದಿದ್ದೀವಿ. ಸೊ ಇದರ ಕಂಪ್ಲೀಟ್ ರಿವ್ಯೂ ತಿಳಿಸ್ಕೊಡ್ತಾ ಹೋಗ್ತೀನಿ. 2025ರಲ್ಲಿ ಏನೇ ಚೇಂಜಸ್ ಆಗಿದೆ ಮತ್ತು ಗಾಡಿಗಿದು ಸ್ಪೆಸಿಫಿಕೇಷನ್ ಯಾವುದೇ ಯಾವ ರೀತಿ ಇದೆ ಅಂತ ಎಲ್ಲ ಕಂಪ್ಲೀಟ್ ವೀಡಿಯೋ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೇ ಚಾನಲ್ ಹೊಸ್ದಾಗಿ ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನಾನು ಇನ್ನು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿಯೂ ಕೂಡ ಫಾಲೋ ಮಾಡಿರ್ತೀನಿ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ವೀಕ್ಷಕರೇ, ಹೋಂಡಾದ ಟ್ರಾನ್ಸಾಲ್ಪ್ 750 ರಿವ್ಯೂ. ಮೊದಲಿಗೆ ನಿಮಗೆ ಇಂಜಿನ್ ಬಗ್ಗೆ ಹೇಳೋದಾದರೆ, 755 cc liquid cooled parallel twin engine ಬರುತ್ತೆ. ಸೊ ವಿತ್ ಇದು ನಿಮಗೆ 4 stroke 8 valve engine ಬರುತ್ತೆ. ಹಾಗೆ ಓವರಾಲ್ ನಿಮಗೆ ಮ್ಯಾಕ್ಸಿಮಮ್ ಪವರ್ ಬಂದು 91.7 PS power ಬರುತ್ತೆ. ಹಾಗೆ ಟಾರ್ಕ್ ಬಂದು 75 Nm torque ಬರುತ್ತೆ. ಸೊ ನಿಮಗೆ ಟ್ರಾನ್ಸ್ಮಿಷನ್ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು, ನಾರ್ಮಲ್ ಟಿಪಿಕಲ್ ಹೋಂಡಾದಲ್ಲಿ ಇದೇ ರೀತಿ ಕೊಡ್ತಾರೆ ಟ್ರಾನ್ಸ್ಮಿಷನ್ದು ಮತ್ತು ಗೇರ್ದು ಕನೆಕ್ಷನ್ನು ಇಂಜಿನ್ಗೆ. ಸೊ 6 ಸ್ಪೀಡ್ ಮ್ಯಾನ್ಯಲ್ ಟ್ರಾನ್ಸ್ಮಿಷನ್ ಬರುತ್ತೆ. ಹಾಗೆ ನಿಮಗೆ ಸೀಟ್ ಹೈಟ್ ಬರೋದಾದ್ರೆ 850 mm seat height ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮಗೆ ಸೀಟ್ ಹೈಟ್ ಯಾವ ರೀತಿ ಇದೆ ಅಂತ. ವಿತ್ ಅಡ್ವೆಂಚರ್ ಗಾಡಿ ಆಗಿರೋದ್ರಿಂದ ಸಖತ್ತಾಗಿ ಬರುತ್ತೆ. ನಮಗೆ ಆಲ್ಮೋಸ್ಟ್ ಅಲ್ಲಿ ಫ್ಲ್ಯಾಟ್ ಫುಟ್ ಆಗ್ತಾಯಿಲ್ಲ, ಸ್ವಲ್ಪ ನೀ ಬೆಂಡ್ ಇದು ಮಾಡಬೇಕಾಯ್ತು. ಹಾಗೆ ಸೀಟಿಂಗ್ ಪೋಸ್ಚರ್ ನೀವು ನೋಡ್ತಾ ಇರ್ಬೋದು, ಸಕ್ಕತ್ತಾಗಿದೆ ಅಂತ ಹೇಳ್ಬೋದು. ವಿತ್ ನಿಮಗೆ ಅಡ್ವೆಂಚರ್ ಗಾಡಿ ಆಗಿರೋದ್ರಿಂದ ಡ್ರೈವ್ ಮಾಡೋಕ್ಕಂತೂ ತುಂಬ ಸಖತ್ತಾಗಿದೆ. ವಿತ್ ನೀವೇನಾರು ಆಫ್ ರೋಡಲ್ಲಿ ಹೋಗ್ತೀನಿ ಅಂದಾಗ ನಿಂತ್ಕೊಂಡಾಗ ನೋಡ್ತಾ ಇರ್ಬೋದು ಯಾವ ರೀತಿ ನೀವು ರೈಡ್ ಮಾಡ್ಕೋಬೋದು. ಹೈ ಮೌಂಟ್ಸ್ ಇದರಲ್ಲೆಲ್ಲ ಸಖತ್ತಾಗಿ ರೈಡ್ ಮಾಡ್ಬೋದು. ಮತ್ತು ಗಾಡಿನೂ ಅಷ್ಟೇ ತುಂಬ ಬಲ್ಕಿಯಾಗಿದೆ. ಸೊ ನೀವು ಲುಕ್ ನೋಡ್ತಾ ಇರ್ಬೋದು, ಒಂದು ದೊಡ್ಡ ಗಾಡಿ ಏನೋ ಫೀಲ್ ಕೊಡುತ್ತೆ ಹೋಂಡಾದಲ್ಲಿ. ಸೊ ಯಾರ್ಯಾರು ಅಡ್ವೆಂಚರ್ ಬೈಕ್ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ ಒಂದು ಒಳ್ಳೆ ಚಾಯ್ಸ್ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ಫ್ರಂಟ್ ಲುಕ್ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು, ವಿಂಡ್ ವೈಸರ್ ಕೊಟ್ಟಿದ್ದಾರೆ. ವಿಂಡ್ ವೈಸರ್ ಜೊತೆ ಹೋಂಡಾ ಲೋಗೋ ಬರುತ್ತೆ. ಹಾಗೆ ನಿಮಗೆ ಇಲ್ಲಿ ಏರ್ ವೆಂಟ್ಸ್ ಬರಲಿ ಅಂದ್ಬಿಟ್ಟು ಅದು ಕೂಡ ನಿಮ್ಗೆ ಬರುತ್ತೆ. ಹಾಗೆ ನಿಮಗೆ ಫ್ರಂಟಲ್ಲಿ ಹೆಡ್ಲೈಟ್ ಬರೋದಾದ್ರೆ ನಿಮಗೆ LED head lamp ಬರುತ್ತೆ. ಹಾಗೆ LED indicators ಕೂಡ ಕೊಟ್ಟಿದ್ದಾರೆ. ಸೊ ಫ್ರಂಟ್ ಸಸ್ಪೆನ್ಷನ್ ಬರೋದಾದ್ರೆ ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರುತ್ತೆ. ವಿತ್ ನಿಮಗೆ ಫ್ರಂಟಲ್ಲಿ ಡ್ಯೂಯಲ್ ಡಿಸ್ಕ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಡ್ಯೂಯಲ್ ಚಾನಲ್ ABS ಕೂಡ ಕೊಟ್ಟಿದ್ದಾರೆ. ಸೊ 310 mm disc ಬರುತ್ತೆ. ವಿತ್ ನಿಮಗೆ ಟೈರ್ ಸೈಜ್ ಬರೋದಾದ್ರೆ ನಿಮಗೆ 90 by 90 with 21 inch spokes wheel ಬರುತ್ತೆ. ವಿತ್ ನಿಮಗೆ ಟ್ಯೂಬ್ ಬರುತ್ತೆ, ಇದು ಟ್ಯೂಬ್ಲೆಸ್ ಬರೋದಿಲ್ಲ. ಸೊ ವಿತ್ ಟ್ಯೂಬ್ ಬರುತ್ತೆ. ಹಾಗೆ ಲಿಕ್ವಿಡ್ ಕೂಲ್ಡ್ ಇಂಜಿನ್ ಆಗಿರೋದ್ರಿಂದ ರೇಡಿಯೇಟರ್ ಪ್ಲೇಸ್ಮೆಂಟ್ ಕೂಡ ನಿಮಗೆ ಬ್ಯಾಕ್ ಟು the ಏನು ಟೈರ್ ಬರುತ್ತಲ್ಲ, ಸೊ ಅದರ ಬ್ಯಾಕಲ್ಲಿ ನಿಮಗೆ ಪ್ಲೇಸ್ಮೆಂಟ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ವಿತ್ ನಿಮಗೆ ಹೋಂಡಾ ಲೋಗೋ ಟ್ಯಾಂಕ್ ಮೇಲೆ. ಹಾಗೆ ಇದು ಬ್ಲ್ಯಾಕ್ ಕಲರ್ ಆಗಿರೋದ್ರಿಂದ ನೋಡ್ತಾ ಇರ್ಬೋದು, ಗ್ಲಾಸಿ ಬ್ಲ್ಯಾಕ್ ಲುಕ್ ಬರುತ್ತೆ. ವಿತ್ ನಿಮಗೆ ಟ್ರಾನ್ಸಾಲ್ಪ್ ಅನ್ನೋದು ಲೋಗೋ ಕೂಡ ಬರುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಲುಕ್ ಕೊಟ್ಟಿದ್ದಾರೆ ಅಂತ. ವಿತ್ ಇಂಜಿನ್ ಪ್ಲೇಸ್ಮೆಂಟ್ ಕೂಡ ಎಲ್ಲ ಸಖತ್ತಾಗಿ ಕೊಟ್ಟಿದ್ದಾರೆ. ವಿತ್ ಹೋಂಡಾ ಫುಲ್ ಬ್ಲ್ಯಾಕ್ ಕಲರ್ ಬರುತ್ತೆ. ವಿತ್ ಫುಟ್ ರೆಸ್ಟ್ ನೋಡ್ತಾ ಇರ್ಬೋದು, ಬ್ರೇಕ್ದು ನಿಮಗೆ ಸಾಫ್ಟ್ ಟಚ್ ಕೂಡ ಬರುತ್ತೆ. ಸೊ ನಿಮ್ಗೆ ಏನನ್ನ ಬೇಡ, ಆಫ್ ರೋಡ್ ಮಾಡ್ತೀವಿ ಅಂದಾಗ ನೀವು ಇದು ರಿಮೂವ್ ಮಾಡ್ಕೋಬೋದು. ಆ ರೀತಿ ಎಲ್ಲ ತುಂಬ ಸಖತ್ತಾಗಿ ಕೊಟ್ಟಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಪ್ಯಾರಲಲ್ ಸಿಲಿಂಡರ್ ಆಗಿರೋದ್ರಿಂದ ಡ್ಯುಯಲ್ ಎಕ್ಸಾಸ್ಟ್ ಕನೆಕ್ಟ್ ಮಾಡಿ, ಸೊ ಅದು ವಿತ್ ನಿಮಗೆ ಸಿಂಗಲ್ ಆಗಿ ಕನೆಕ್ಟ್ ಮಾಡಿದ್ದಾರೆ ಎಕ್ಸಾಸ್ಟ್ನ. ಸೊ ವಿತ್ ನಿಮಗೆ ಎಕ್ಸಾಸ್ಟ್ ನೋಡ್ತಾ ಇರ್ಬೋದು, ಎಕ್ಸಾಸ್ಟ್ ನೋಟ್ ಯಾವ ರೀತಿ ಇದೆ ಅಂತ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ ಬನ್ನಿ.
ಸೊ ಎಕ್ಸಾಸ್ಟ್ ನೋಟ್ ಅಂತೂ ಕ್ರೇಜಿ ಅಂತ ಹೇಳ್ಬೋದು. ಇದರಲ್ಲಿ ನೀವು ಏನೇನು ಮಾಡಿಫೈ ಮಾಡ್ತೀವಿ ಅಂದರೆ ಇನ್ನೂ ಸಖತ್ತಾಗಿ ಇದಾಗುತ್ತೆ ಮತ್ತು ನಿಮ್ಮ ಪವರ್ ಕೂಡ ಇನ್ಕ್ರೀಸ್ ಆಗುತ್ತೆ. ಸೊ ಓವರಾಲ್ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಬರೋದಾದರೆ 212 mm ground clearance ಬರುತ್ತೆ. ಹಾಗೆ ನಿಮಗೆ ಹಿಂದೆಗಡೆ ಮೊನೋಶಾಕ್ ಸಸ್ಪೆನ್ಷನ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ನಾರ್ಮಲಾಗಿ ಮೊನೋಶಾಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ವಿತ್ ನಿಮಗೆ ಇಲ್ಲಿ ಬ್ಲ್ಯಾಕ್ ಕಲರ್ ಫ್ರೇಮ್ ಕೊಟ್ಟಿದ್ದಾರೆ ಮತ್ತು ಅಲ್ಯೂಮಿನಿಯಂ ಫುಟ್ರೆಸ್ಟ್ ಕೊಟ್ಟಿದ್ದಾರೆ ರಿಯರ್ ಪ್ಯಾಸೆಂಜರ್ಸ್ಗಳಿಗೆ. ಹಾಗೆ ರಿಯರ್ ಟೈರ್ ಸೈಜ್ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು, 150/70/18 inch spokes wheel ಬರುತ್ತೆ. ಸೊ ರಿಯರ್ ನಿಮಗೆ ಡಿಸ್ಕ್ ಕೂಡ ಕೊಟ್ಟಿದ್ದಾರೆ. ಸಿಂಗಲ್ ಡಿಸ್ಕ್ ಬರುತ್ತೆ, 280 mm disc. With ನಿಮಗೆ ಡಿಸ್ಕಲ್ಲಿ ನೋಡ್ತಾ ಇರ್ಬೋದು ಕಟಿಂಗ್ಸ್ ಬರುತ್ತೆ. ಸೊ ಈ ಕಟಿಂಗ್ಸಿಂದ ಏನಾಗುತ್ತೆ ಅಂದರೆ ನಿಮಗೆ ಬ್ರೇಕಿಂಗ್ ಕೆಪಾಸಿಟಿ ನಿಮಗೆ ಇನ್ಕ್ರೀಸ್ ಆಗುತ್ತೆ. ಸೊ ನಾರ್ಮಲ್ ಡಿಸ್ಕಿಗೂ ಈ ಡಿಸ್ಕು ತುಂಬ ಡಿಫ್ರೆನ್ಸ್ ಬರುತ್ತೆ. ಸೊ ಅದರಲ್ಲಿ ಏನಾಗುತ್ತೆ, ನಿಮಗೆ ಬ್ರೇಕಿಂಗ್ ಕ್ವಾಲಿಟಿ ಇನ್ಕ್ರೀಸ್ ಆಗುತ್ತೆ. ಹಾಗೆ ವಿತ್ ನಿಮಗೆ ಕ್ಯಾಲಿಪರ್ ಕೂಡ ನೋಡ್ತಾ ಇರ್ಬೋದು, ಹೋಂಡಾದು ಕ್ಯಾಲಿಪರ್ ಬರುತ್ತೆ. ಹಾಗೆ ರಿಯರ್ ಬರೋದಾದ್ರೆ ನೋಡ್ತಾ ಇರ್ಬೋದು ನಿಮಗೆ LED tail lamp ಬರುತ್ತೆ. ವಿತ್ ನಿಮಗೆ LED indicator ಕೂಡ ನಿಮಗೆ ಇಲ್ಲೇ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ರಿಫ್ಲೆಕ್ಟರು ವಿತ್ ನಂಬರ್ ಪ್ಲೇಟ್ ಪ್ಲೇಸ್ಮೆಂಟು, ಹಾಗೆ ನೀವು ನಂಬರ್ ಪ್ಲೇಟ್ಗೆ ನಿಮಗೆ LED light ಕೂಡ ಕೊಟ್ಟಿದ್ದಾರೆ. ವಿತ್ ನಿಮಗೆ ಏನನ್ನ ಟಾಪ್ ಬಾಕ್ಸು ಮತ್ತು ಸೈಡ್ ಸ್ಯಾಡಲ್ ಸ್ಟೇಕ್ಗಳೆಲ್ಲ ಹಾಕ್ಕೊಳ್ಳೋಕ್ಕಾದ್ರೆ ನಿಮಗೆ ಕಂಪ್ನಿ ಕಡೆಯಿಂದನೇ ಒಂದು ನಾರ್ಮಲ್ ಕೊಟ್ಟಿದ್ದಾರೆ ಬೇಸಿಕ್ಕು. ಸೊ ಇದಕ್ಕೆ ನೀವು ಎಕ್ಸ್ಟ್ರಾ ಆಕ್ಸೆಸರೀಸ್ ಫಿಟ್ ಮಾಡ್ಕೊಂಡು ನೀವು ಆಕ್ಸೆಸರೀಸ್ ಟಾಪ್ ಬಾಕ್ಸು ಆಗಲಿ ಸೈಡ್ ರ್ಯಾಕ್ಗಳಾಗಲಿ ನೀವು ಆರಾಮಾಗಿ ಫಿಟ್ ಮಾಡ್ಕೋಬೋದು. ಸೊ ಹಾಗೆ ನಿಮಗೆ ಲೆಫ್ಟ್ ಸೈಡ್ ವ್ಯೂ ಅಷ್ಟೇ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಇದು ನಿಮಗೆ ಇಲ್ಲಿ 750 ಲೋಗೋ ಕೊಟ್ಟಿದ್ದಾರೆ. ಹಾಗೆ ಇಲ್ಲೊಂದಷ್ಟು ನಿಮಗೆ ಟೆಕ್ಸ್ಚರ್ದು ಸಖತ್ತಾಗಿ ಲುಕ್ ಬರುತ್ತೆ ಅಂತ ಹೇಳ್ಬೋದು. ಸೊ ಓವರಾಲ್ ಕೀ ನೋಡ್ತಾ ಇರ್ಬೋದು, ನಾರ್ಮಲ್ ಹೋಂಡಾ ಕೀ ಬರುತ್ತೆ. ಹಾಗೆ ನಿಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬರೋದಾದ್ರೆ 5 ಇಂಚ್ TFT ಬರುತ್ತೆ. ವಿತ್ ನೋಡ್ತಾ ಇರ್ಬೋದು ಟ್ರಾನ್ಸಾಲ್ಪ್ ಅನ್ನೋದು ಯಾವ ರೀತಿ ಬರ್ತಾ ಇದೆ ಅಂತ. ಹಾಗೆ ನಿಮಗೆ gear indicator with RPM meter, ಹಾಗೆ ಫ್ಯೂಲ್ ಗೇಜ್ದು ಮತ್ತು ಕಿಲೋಮೀಟ್ರದಲ್ಲಿ ನಿಮ್ಗೆ ಇಲ್ಲೇ ಆಪ್ಷನ್ಸ್ ಬರುತ್ತೆ. ಸೊ ರೈಡಿಂಗ್ ಮೋಡ್ಸು ಬರುತ್ತೆ ನಿಮಗೆ. ಸೊ ನೋಡ್ತಾ ಇರ್ಬೋದು ರೈನು, ರೋಡು, ಟೋಟಲಾಗಿ ನಾಲ್ಕು ರೈಡಿಂಗ್ ಮೋಡ್ಸ್ ಬರುತ್ತೆ. ಸ್ಪೋರ್ಟ್ಸು ನೋಡಿ, ರೈನು, ಗ್ರ್ಯಾವೆಲ್ಲು, ಯೂಸರ್ ಒನ್ ಅಂತ ಬರುತ್ತೆ, ಅದು ಬೇರೆ ಸಪ್ರೇಟು, ಸ್ಟ್ಯಾಂಡರ್ಡು, ಸ್ಪೋರ್ಟ್ಸು ಅಂತ ನಾಲ್ಕು ರೈಡಿಂಗ್ ಮೋಡ್ಸ್ ಬರುತ್ತೆ. ಸೊ ವಿತ್ ನಿಮಗೆ ನೋಡ್ತಾ ಇರ್ಬೋದು ಇದರಲ್ಲಿ ಟ್ರಿಪ್ ಮೀಟ್ರದು, ಸೆಟ್ಟಿಂಗ್ಸ್ದು ಎಲ್ಲ ನಿಮ್ಗೆ ಆಪ್ಷನ್ಸ್ಗಳೆಲ್ಲ ಬರುತ್ತೆ. ಸೊ ರೈಡಿಂಗ್ ಮೋಡ್ಸ್ದು ಅಷ್ಟೇ, ನೀವು ಇಲ್ಲಿ ಚೇಂಜ್ ಮಾಡಿಸ್ಕೋಬೋದು ಅಂದರೆ ಚೇಂಜ್ ಮಾಡ್ಕೋಬೋದು. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಹಾಗೆ ಶಿಫ್ಟ್ ಪಾಯಿಂಟು, ಹಾಗೆ self cancelling turn signal. So turn signal ನೀವು ಆನ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನೀವು ಗಾಡಿ ಟರ್ನ್ ಆಗಿದ ತಕ್ಷಣ ಆಟೋಮೆಟಿಕ್ಕಾಗಿ ಇಂಡಿಕೇಟರ್ ಆಫ್ ಆಗುತ್ತೆ. ನೀವು ಆಫ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಸೊ ನೋಡ್ತಾ ಇರ್ಬೋದು ಇದು ಆನ್ ಆಗಿರುತ್ತೆ, ಅದು ಇನ್ನೊಂದು ಬಟನ್ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ. ಸೊ ಟ್ರಿಪ್ ಎ ರಿಸೆಟ್ ಮಾಡೋದು. ಸೊ ಇದೆಲ್ಲ ನಿಮ್ಗೆ ಆಪ್ಷನ್ಸ್ ಬರುತ್ತೆ. ವಿತ್ ನಿಮಗೆ ಡಿಸ್ಪ್ಲೇಲಿ ನೋಡೋದಾದ್ರೆ ಡಿಸ್ಪ್ಲೇ ಟೈಪ್ ನಿಮ್ಗೆ ಯಾವ ರೀತಿ ಬೇಕು, ಬಾರ್ ಟೈಪಲ್ಲಿ ಬೇಕಾ, ಇಲ್ಲ ಸರ್ಕಲ್ ಟೈಪಲ್ಲಿ ಬೇಕಾ, ಇಲ್ಲ ಸಿಂಪಲಾಗಿ ಬೇಕಾ. ಸೊ ನಿಮ್ಗೆ ಯಾವ ರೀತಿ ಬೇಕೋ ನಿಮ್ಗೆ ಆ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು.
ಹಾಗೆ ಬ್ರೈಟ್ನೆಸ್ ಕೂಡ ಅಷ್ಟೇ, ನಿಮಗೆ ಬ್ರೈಟ್ನೆಸ್ಸು ನಿಮಗೆ ಆಟೋ, ಮ್ಯಾನ್ಯಲ್ಲು. ಆಟೋ ಅಂದರೆ ನಿಮಗೆ ಡೇ ತಕ್ಕನಾಗಿ ಯಾವ ರೀತಿ ಬೇಕು, ನಿಮಗೆ ಮಾರ್ನಿಂಗಲ್ಲಿ ಯಾವ ರೀತಿ ಇರುತ್ತೆ, ಸೊ ಸ್ವಲ್ಪ ಬ್ರೈಟ್ನೆಸ್ ಚೆನ್ನಾಗಿ ಬರುತ್ತೆ. ಸೊ ನೈಟಲ್ಲಿ ಅದೇ ಆಟೋಮೆಟಿಕ್ಕಾಗಿ ಬ್ರೈಟ್ನೆಸ್ ಕಮ್ಮಿ ಆಗುತ್ತೆ. ಸೊ ಆ ರೀತಿ ಚೇಂಜಸ್ ಆಗುತ್ತೆ. ಹಾಗೆ ಬ್ಯಾಕ್ಗ್ರೌಂಡು, ನಿಮ್ಗೆ ಬ್ಯಾಕ್ಗ್ರೌಂಡ್ ಯಾವ ರೀತಿ ಬೇಕು, ಸೊ ಬ್ಲ್ಯಾಕಾ ವೈಟಾ, ಸೊ ಇಲ್ಲ ಅಂದರೆ ಆಟೋಮೆಟಿಕ್ ಅದೇ ಸೆಟ್ ಮಾಡ್ಕೋಬೇಕು ಅಂದರೆ ಅದೇ ಸೆಟ್ ಆಗುತ್ತೆ. ಫೇವ್ರೇಟ್ ಇನ್ಫಾರ್ಮೇಷನು ಮತ್ತು ಫೇವ್ರೇಟ್ ಸ್ವಿಚ್ಚು, ಹಾಗೆ ಏರ್ ಟೆಂಪ್ರೇಚರ್ದು ಎಲ್ಲ ನಿಮ್ಗೆ ಆಪ್ಷನ್ಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಜನರಲ್ ಆಪ್ಷನ್ಸ್ ಬರೋದಾದ್ರೆ ಡೇಟು, ಟೈಮು ಮತ್ತು ಯೂನಿಟು, ಹಾಗೆ ಲ್ಯಾಂಗ್ವೇಜ್ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಸೆಟ್ ಮಾಡ್ಕೋಬೋದು. ರೆಸ್ಟೋರ್ ಡಿಫಾಲ್ಟು ಮತ್ತು ಬ್ಲೂಟೂತ್ ಪೇರಿಂಗ್ ಡಿವೈಸ್ಗಳಿದೆಲ್ಲ ಕನೆಕ್ಟ್ಗಳಿದೆಲ್ಲ ಇಲ್ಲೇ ಬರುತ್ತೆ. ಹಾಗೆ ಲಾಸ್ಟಲ್ಲಿ ಬಂದು ನಿಮಗೆ ಮೇಂಟೆನೆನ್ಸ್ ಸರ್ವಿಸ್ದು, ಸೊ ಸರ್ವಿಸ್ದು ನಿಮ್ಗೆ ಯಾವ ರೀತಿ ಬೇಕು, ನಿಮಗೆ ಯಾವ್ಯಾವ ಸೆಟ್ ಮಾಡ್ಕೋಬೇಕು, ಪೀರಿಯಾಡಿಕ್ ಸರ್ವಿಸು, ಆಯಿಲ್ ಚೇಂಜಸ್ದು ಎಲ್ಲ ಆಪ್ಷನ್ಸ್ಗಳು ಇಲ್ಲೇ ಬರುತ್ತೆ. ಸೊ ಓವರಾಲ್ TFT ಸ್ಕ್ರೀನ್ದು ರಿವ್ಯೂ ಡೀಟೇಲ್ಸ್ ಇದಾಗಿತ್ತು. ಇದರಲ್ಲಿ ಗೇರ್ ಇಂಡಿಕೇಟ್ರು, ಅದೇ ಟ್ರ್ಯಾಕ್ಷನ್ ಕಂಟ್ರೋಲ್ಸ್ದು ಮತ್ತು ABSದು ಎಲ್ಲ ನಿಮ್ಗೆ ಇಲ್ಲಿ ಆಪ್ಷನ್ಸ್ ಬರುತ್ತೆ. ಓವರಾಲ್ ನಿಮ್ಗೆ ಸ್ವಿಚ್ಗಳು ನೋಡ್ತಾ ಇರ್ಬೋದು, ಪಾಸ್ ಸ್ವಿಚ್ಚು ಮತ್ತು mode, rain mode, driving modes change ಮಾಡೋದು, ಆರ್ ಆನ್ ಬಟನು, ಮತ್ತು ನಿಮ್ಗೆ ಏನು TFT screen ಬರುತ್ತಲ್ಲ ಅದ್ರದ್ದು ಕನೆಕ್ಷನ್ದು ನಾವು ಇಲ್ಲೇ ಮಾಡ್ಕೋಬೋದು. ಹಾಗೆ ಇಂಡಿಕೇಟರ್ ಸ್ವಿಚ್ಚು, ಸೊ ಅದೆಲ್ಲ ಇಲ್ಲೇ ಬರುತ್ತೆ. ವಿತ್ ನಿಮಗೆ kill start and stop button ಮತ್ತು ಕಿಲ್ ಸ್ವಿಚ್ ಕೂಡ ಇಲ್ಲೇ ಬರುತ್ತೆ. ಹಾಗೆ ಹಜಾರ್ಡ್ ಸ್ವಿಚ್ ಕೂಡ ಇಲ್ಲೇ ಬರುತ್ತೆ. ನಿಮಗೆ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಂದು 16.9 litres of fuel tank capacity ಬರುತ್ತೆ. ವಿತ್ ನಿಮಗೆ ಓವರಾಲ್ ಕಂಪ್ನಿ ಕಡೆಯಿಂದ ಕ್ಲೈಮ್ ಮಾಡಿರೋ ರೇಂಜ್ ಬಂದು 23 kmpl claim ಮಾಡಿದ್ದಾರೆ. ಸೊ ನಿಮ್ಗೆ ಯಾವ ಒಂದು 750 ccಗೆ ಒಂದು ಡೀಸೆಂಟ್ ಎನಫ್ ಅಂತ ಹೇಳ್ಬೋದು. ನಿಮ್ಗೆ ಆಲ್ಮೋಸ್ಟ್ 90 to 20 ಬಂದರೂ ಸಾಕು ಅಂತ ಹೇಳ್ಬೋದು. ಅದರಲ್ಲಿ ಕ್ವಾಲಿಟಿ ನಿಮಗೆ ಆ ರೀತಿ ಇರುತ್ತೆ ಅಂತ ಹೇಳ್ಬೋದು. ಯಾರ್ಯಾರು ಗಾಡಿ ನೋಡ್ತಾ ಇದ್ದಾರೆ ಅವ್ರಿಗೆಲ್ಲ ಒಂದು ಒಳ್ಳೆ ಚಾಯ್ಸ್ ಅಂತ ಹೇಳ್ತಾ ಇಲ್ಲಿ ವೀಡಿಯೋನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಮ್ಮ ನಿಮ್ಮ ಬಿಟ್ಟು ನೆಕ್ಸ್ಟ್ ವೀಡಿಯೋ ಸಿಗೋಣ. Thank you for watching.